ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ಎಂದು ಈ ಬೇಕು ಬೇಡಗಳ ದಾಸನಾಗಬೇಡ. ಅವು ನಿನ್ನ ಸಾಧನೆಯ ದಾರಿಗೆ ಅಡ್ಡಗೋಡೆ, ಅವು ನಿನ್ನ ನಿಜವಾದ ಶತ್ರುಗಳು. ನಾವು ಈ ಶತ್ರುಗಳಿಗೆ ಬಲಿಯಾಗದೆ ನಮ್ಮ ಇಂದ್ರಿಯಗಳನ್ನು ನಾವೇ ವಿಶ್ಲೇಷಿಸಿಕೊಳ್ಳಬೇಕು. ನಮ್ಮ ಬಯಕೆಗಳ ಶುದ್ಧೀಕರಣ ನಾವೇ ಮಾಡಿಕೊಳ್ಬೇಕು. ಯುದ್ಧ ಮಾಡುವಾಗ ಕೂಡ ರಾಗದ್ವೇಷವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡ. ಕೇವಲ ನ್ಯಾಯ ನ್ಯಾಯದ ಹೋರಾಟ ಎನ್ನುವ ನಿರ್ಲಿಪ್ತತೆಯಿಂದ ಹೋರಾಟ ಮಾಡುವಂತಾನೆ ಶ್ರೀಕೃಷ್ಣ. ಈಗಿನ ಶ್ಲೋಕದಲ್ಲಿ ಮತ್ತೇನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗದ ಮೂವತ್ತೈದನೇ ಶ್ಲೋಕ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವಾನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ಈ ಶ್ಲೋಕದ ಅರ್ಥ, ಒಳ್ಳೆಯ ಪ್ರಕಾರದಿಂದ ಆಚರಣೆಗೆ ತರಲಾಗಿರುವ ಇನ್ನೊಬ್ಬರ ಧರ್ಮಕ್ಕಿಂತ ಗುಣರಹಿತವಾದರೂ ತನ್ನ ಧರ್ಮವೇ ಅತೀ ಉತ್ತಮವಾಗಿದೆ. ತನ್ನ ಧರ್ಮದಲ್ಲಾದರೂ ಸಾಯುವುದು ಕೂಡ ಶ್ರೇಯಸ್ಕರವಾಗಿದೆ ಮತ್ತು ಬೇರೆಯವರ ಧರ್ಮವು ಭಯವನ್ನುಂಟು ಮಾಡೋದಾಗಿದೆ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಇಲ್ಲಿ ಮೊದಲು ಯಾವುದು ಸ್ವಧರ್ಮ ಅನ್ನೋದನ್ನು ತಿಳ್ಕೋಬೇಕು. ಪ್ರತಿಯೊಬ್ಬನೂ ಒಂದೊಂದು ಸ್ವಭಾವದಿಂದ ಹುಡ್ತಾನೆ. ಜೀವನದಲ್ಲಿ ಅದಕ್ಕೆ ತಕ್ಕ ತರಬೇತಿಯನ್ನು ತೆಗೆದುಕೊಂಡು ಆಯಾ ಕೆಲಸಗಳನ್ನು ಮಾಡ್ತಾನೆ. ಅಂದರೆ ಯಾವುದರ ಮೇಲೆ ಅಭಿರುಚಿ ಇರುತ್ತೋ, ಯಾವುದಕ್ಕಾಗಿ ಅವನು ತರಬೇತಿಯನ್ನು ತೆಗೆದುಕೊಂಡಿರ್ತಾನೋ, ಅದುವರೆಗೆ ಅವನು ಯಾವ ಕೆಲಸ ಮಾಡ್ತಿರ್ತಾನೋ ಅದೆಲ್ಲ ಸೇರಿಕೊಂಡು ಅವನ ಧರ್ಮ ಆಗುತ್ತೆ. ಅರ್ಜುನ ಕ್ಷತ್ರಿಯನ ಕುಲದಲ್ಲಿ ಹುಟ್ಟಿದವನು, ಕ್ಷತ್ರಿಯನ ತರಬೇತಿ ತೆಗೆದುಕೊಂಡವನು. ಇದುವರೆಗೆ ಅವನು ಕ್ಷತ್ರಿಯನ ಕರ್ತವ್ಯ ನಿರ್ವಹಿಸಿದವನು. ಕೆಲವು ವೇಳೆ ಹೊಸ ಹೊಸದರಲ್ಲಿ ತನ್ನ ಪಾಲಿಗೆ ಬಂದ ಧರ್ಮವನ್ನು, ಅಂದರೆ ಕರ್ತವ್ಯದ ಹೊರೆ ಹೊಣೆಗಳು ಚೆನ್ನಾಗಿ ನಿರ್ವಹಿಸೋದಕ್ಕೆ ಆಗದೇ ಇರ್ಬೋದು. ಆದರೆ ಅದರಲ್ಲಿಯೇ ಮುಂದುವರೆದರೆ ಕ್ರಮೇಣ ಅವನು ಆ ಕೆಲಸದಲ್ಲಿ ಕುಶಲಿ ಆಗ್ತಾನೆ. ಹೇಗೆ ಅಂದರೆ, ಒಬ್ಬ ಶಾಲೆಯ ಉಪಾಧ್ಯಾಯನಾಗಿ ಬಂದಿರ್ತಾನೆ, ಕಲ್ತಿರ್ತಾನೆ, ತರಬೇತಿ ತೆಗೆದುಕೊಂಡು ಹೊಸದಾಗಿ ಉದ್ಯೋಗವನ್ನು ಪ್ರಾರಂಭಿಸ್ತಾನೆ. ಅಂದರೆ ಉಪಾಧ್ಯಾಯ ಉದ್ಯೋಗವನ್ನು ಪ್ರಾರಂಭಿಸ್ತಾನೆ. ಸೇರಿದ ಹೊಸದರಲ್ಲಿ ಅವನು ಆದರ್ಶ ಉಪಾಧ್ಯಾಯನಾಗಿ ಆಗೋಕ್ಕಾಗೋದಿಲ್ಲ. ಆದರೆ ಕ್ರಮೇಣ ಆ ವೃತ್ತಿಯಲ್ಲಿ ಮುಂದುವರೆದರೆ ಅವನೊಬ್ಬ ಮಾದರಿಯ ಉಪಾಧ್ಯಾಯನಾಗ್ತಾನೆ. ಇದರಿಂದ ಸಮಾಜಕ್ಕೆ ಒಬ್ಬ ಒಳ್ಳೆಯ ಉಪಾಧ್ಯಾಯ ಸಿಕ್ಕದಾಗುತ್ತೆ. ಅನಂತರ ಉಪಾಧ್ಯಾಯ ವೃತ್ತಿಯನ್ನು ತೆಗೆದುಕೊಂಡ ವ್ಯಕ್ತಿ ಕೂಡ ಆ ಮಾರ್ಗದಲ್ಲಿ ಮುಂದುವರೆದು ಮೇಲೇರೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲಿ ಅವನು ತನ್ನ ಸ್ವಭಾವಕ್ಕೆ ಅನುಗುಣವಾಗಿ ಹೋಗ್ತಾ ಇರ್ತಾನೆ. ಅದೇ ಉಪಾಧ್ಯಾಯ ಯಾವುದೋ ಕಾರಣದಿಂದ ಚೆನ್ನಾಗಿ ಪಾಠ ಹೇಳೋದಕ್ಕೆ ಬರದೇ ಇದ್ದಾಗ ಹುಡುಗರು ತಮಾಷೆ ಮಾಡ್ತಾರೆ. ಆ ಕೆಲಸ ನನಗೆ ಒಗ್ಗೋದಿಲ್ಲ ಎಂದು ಬಿಟ್ಟರೆ ಅವನು ತನ್ನ ಸ್ವಭಾವಕ್ಕೆ ವಿರೋಧವಾಗಿ ಹೋಗ್ತಾನೆ. ಮುಂದೆ ಒಬ್ಬ ಆದರ್ಶ ಉಪಾಧ್ಯಾಯನಾಗುವ ಅವಕಾಶವನ್ನು ಕಳೆದುಕೊಳ್ತಾನೆ. ಅದೇ ಶಾಲೆಯಲ್ಲಿ ಬೆಲ್ಲು ಒಡೆಯುವ ಆಳಿನ ಕೆಲಸವನ್ನು ನಾನು ಚೆನ್ನಾಗಿ ಮಾಡ್ತೇನೆ ಅಂದ ಉಪಾಧ್ಯಾಯ ವೃತ್ತಿ ಬಿಡೋಕ್ಕಾಗೋದಿಲ್ಲ.
ಪ್ರತಿಯೊಬ್ಬನೂ ತನ್ನ ತನ್ನ ರೀತಿಯ ಕರ್ಮವನ್ನು ಕ್ಷಯ ಮಾಡಿ ಕೈಗೊಳ್ಳಬೇಕು. ಒಂದು ಸಲ ಅದನ್ನು ಚೆನ್ನಾಗಿ ವಿಮರ್ಶಿಸಿ ತೆಗೆದುಕೊಂಡ ಮೇಲೆ ದಾರಿಯಲ್ಲಿ ಯಾವ ಅಡಚಣೆಗಳು ಬಂದರೂ ಅದನ್ನು ಬಿಡದೆ ಮುಂದುವರಿಸಬೇಕು. ಇದೇ ಉದ್ಧಾರದ ಹಾದಿ. ನಮ್ಮ ಸ್ವಭಾವಕ್ಕೆ ತಕ್ಕ ಕರ್ಮವನ್ನು ಮಾಡುತ್ತಾ ನಾವು ಗುರಿಯನ್ನು ಮುಟ್ಟದೆ ದಾರಿಯಲ್ಲೇ ಸಾಯಬಹುದು. ಆದರೆ ಅದರಿಂದ ನಮಗೆ ನಷ್ಟವಿಲ್ಲ. ಒಂದೇ ಜನ್ಮದಲ್ಲಿ ನಾವು ಗುರಿಯೆಡೆಗೆ ಹೋಗೋದಕ್ಕಾಗೋದಿಲ್ಲ. ಅದಕ್ಕಾಗಿ ದೇವರು ಹಲವು ಜನ್ಮಗಳನ್ನು ನಮಗೆ ಕೊಟ್ಟಿದ್ದಾನೆ. ಈ ಜನ್ಮದಲ್ಲಿ ಎಷ್ಟು ಬಿಟ್ಟಿರುವೆವೋ ಮುಂದಿನ ಜನ್ಮದಲ್ಲಿ ಅಲ್ಲಿಂದ ಮುಂದೋಗೋದಕ್ಕೆ ಸಾಧ್ಯವಾಗುತ್ತೆ. ಈ ಜನ್ಮದಲ್ಲಿ ಪಡೆದದ್ದಾವುದು ನಷ್ಟವಾಗೋದಿಲ್ಲ. ಮತ್ತೆ ಇಲ್ಲಿ ಪರಧರ್ಮ ಭಯಂಕರ ಅಂತಾನೆ. ಅನೇಕ ವೇಳೆ ನಾವು ಇನ್ನೊಬ್ಬರ ಕೆಲಸಕ್ಕೆ ಕೈ ಹಾಕೋದೇ ಇದಕ್ಕೆ ಕಾರಣ. ಅದರಲ್ಲಿ ಸುಲಭವಾಗಿ ಮುಂದುವರಿಯಬಹುದು ಎಂದು ಭಾವಿಸ್ತಾ ಇರ್ತೀವಿ. ಆದರೆ ಎಲ್ಲಿಯೂ ಮನುಷ್ಯ ಸುಲಭವಾಗಿ ಮುಂದುವರಿಯೋದಕ್ಕಾಗೋದಿಲ್ಲ. ಯಾವಾಗ ಅಲ್ಲಿ ಅಡ್ಡಿ ಆತಂಕಗಳು ಬರುವವೋ ಅದನ್ನು ಎದುರಿಸುವಷ್ಟು ಸಾಹಸ ಅವನಲ್ಲಿ ಇರೋದಿಲ್ಲ. ಏಕೆಂದರೆ ಆ ಕೆಲಸಕ್ಕೆ ಅವನು ಹೊಸಬ. ಅಲ್ಲಿ ಕಷ್ಟ ನಷ್ಟಗಳನ್ನು ಎದುರಿಸುವ ತರಬೇತಿಯನ್ನು ತೆಗೆದುಕೊಂಡಿರಲ್ಲ. ಎಲ್ಲ ಸರಿಯಾಗಿ ಅವನು ಇಚ್ಛಿಸಿದಂತೆ ಸಾಗ್ತಾ ಇದ್ದರೆ ಪರವಾಗಿಲ್ಲ. ಆದರೆ ಈ ಜೀವನ ವಿಚಿತ್ರವಾದದ್ದು. ನಾವು ಇಚ್ಛಿಸಿದಂತೆಯೇ ಎಲ್ಲೂ ಸಾಗೋದಿಲ್ಲ. ನಾವು ಕಟ್ಟಿದ ಸವಿಗನಸುಗಳು ಪುಡಿಪುಡಿಯಾಗಿ ಹೋಗುವ ಕಾಲ ಬರುತ್ತೆ. ಆಗ ಅನಿಸುತ್ತೆ, ಹಿಂದಿನದ್ದನ್ನೇ ಇಟ್ಕೊಂಡಿದ್ರೆ ಮೇಲಾಗ್ತಿತ್ತು ಅಂತ. ಆದ ಕಾರಣವೇ ಶ್ರೀಕೃಷ್ಣ ಹೇಳ್ತಾನೆ, ಜೀವನದ ಯಾವ ಕಾರ್ಯಕ್ಷೇತ್ರಗಳಲ್ಲಿ ಇದುವರೆಗೆ ನಿಮ್ಮ ಸ್ವಭಾವಕ್ಕೆ ಅನುಗುಣವಾಗಿ ಯಾವ ಕೆಲಸವನ್ನು ಮಾಡ್ತಿದ್ರೋ ಅದನ್ನೇ ಮಾಡ್ಕೊಂಡು ಹೋಗಿ. ಬೇಕಾದರೆ ಅದನ್ನು ಉತ್ತಮ ದೃಷ್ಟಿಯಿಂದ ಮಾಡೋದನ್ನು ಕಲೀರಿ ಅಂತಾನೆ. ಅರ್ಜುನ ಇಲ್ಲಿ ಕ್ಷತ್ರಿಯನಾಗಿದ್ದಾನೆ. ಈಗ ಅವನು ಯುದ್ಧ ಮಾಡೋದಿಲ್ಲ. ಆ ದಾರಿ ಅವನಿಗೆ ಬೇಕಾಗಿಲ್ಲ. ರಾಜ್ಯದಿಂದೇನು ಭೋಗದಿಂದೇನು ಎಂಬ ವಿರಕ್ತನ ಹಾದಿಯಲ್ಲಿ ಹಿಡಿಯಬೇಕೆಂದು ಬಯಸ್ತಾನೆ. ವಿರಕ್ತ ಎಂದರೆ ಆಸೆ ಆಕಾಂಕ್ಷೆಗಳಿಲ್ಲದವನು, ಅರಣ್ಯವಾಸಕ್ಕೆ ಸಿದ್ಧನಾದವನು, ಆಧ್ಯಾತ್ಮ ಕಡೆ ಸಾಗ್ತಾ ಇರೋನು. ತತ್ಕಾಲಕ್ಕೆ ಯುದ್ಧ ಅರ್ಜುನನಿಗೆ ಕಹಿಯಾಗಿ ಕಾಣುತ್ತೆ. ಏಕೆಂದರೆ ಇಲ್ಲಿ ಕೊಲೆ, ಹಿಂಸೆಗಳು ಇವೆಲ್ಲ ಇವೆ. ವಿರಕ್ತನ ಗುರಿ ಪ್ರಿಯವಾಗಿ ಕಾಣುತ್ತೆ. ಏಕೆಂದರೆ ಅಲ್ಲಿ ಯಾವ ಯುದ್ಧವೂ ಇಲ್ಲ, ಯಾವ ಕೊಲೆಯೂ ಇಲ್ಲ ಅಂತ ಭಾವಿಸ್ತಾನೆ. ಅರ್ಜುನ ವಿರಕ್ತನ ದಾರಿಯಲ್ಲಿ ಹೋಗಲು ತರಬೇತಿಯನ್ನು ತಗೊಂಡಿಲ್ಲ. ಮುಂದೆ ಆ ಮಾರ್ಗದಲ್ಲಿ ಏನೇನು ಅಡಚಣೆ ಬರುತ್ತೆ ಅನ್ನೋದು ಅವನಿಗೆ ಗೊತ್ತಿಲ್ಲ. ಅಲ್ಲಿ ಆಂತರಿಕ ಜಗತ್ತಿನ ಹೋರಾಟ ಪ್ರಾರಂಭವಾದರೆ ನಮ್ಮ ಮನಸ್ಸಿನಲ್ಲಿರುವ ಪ್ರಲೋಭೆಗಳೊಂದಿಗೆ ಯುದ್ಧ ಪ್ರಾರಂಭವಾದಾಗ ಅರ್ಜುನ ಭಾವಿಸ್ತಾನೆ, ಕುರುಕ್ಷೇತ್ರದಲ್ಲಿ ಗುರು ಹಿರಿಯರನ್ನ ಶಸ್ತ್ರ ಪ್ರಯೋಗದಿಂದ ಕೆಡಹೋದು ಈ ಮಾನಸಿಕ ಹೋರಾಟಕ್ಕಿಂತ ಮೇಲು ಅಂತ. ಅರ್ಜುನನಿಗೆ ವಿರಕ್ತಿ ಜೀವನದ ಕಾವು ತಾಕಿಲ್ಲ.
ಅದಕ್ಕೆ ಭಾವಿಸ್ತಿದ್ದಾನೆ ಅಲ್ಲಿ ಎಲ್ಲ ಚೆನ್ನಾಗಿದೆ ಅಂತ. ಆದ ಕಾರಣವೇ ನಮ್ಮ ತಾತ್ಕಾಲಿಕ ಉದ್ವೇಗವನ್ನು ಅನುಸರಿಸಿ ನಾವು ಇದುವರೆಗೆ ನಡೆದ ದಾರಿಯನ್ನು ಬಿಟ್ಟು ಅನ್ಯರ ದಾರಿಗೆ ಹೋಗಬಾರದೆಂದು ಇಲ್ಲಿ ಶ್ರೀಕೃಷ್ಣ ಹೇಳ್ತಾನೆ. ಹೇಗೆ ಅಂದರೆ, ಹಿಂದೆ ಹೇಳಿದಂತೆ ಪ್ರತಿಯೊಂದು ಜೀವಕ್ಕೂ ಅದರದೇ ಆದ ಸ್ವಭಾವವಿರುತ್ತೆ ಹಾಗೂ ಅದನ್ನು ಬದಲಿಸಲು ಆಗೋದಿಲ್ಲ. ಜೀವ ಸ್ವಭಾವಕ್ಕನುಗುಣವಾಗಿ ನಮ್ಮ ಧರ್ಮ ಅದೇ ಸ್ವಧರ್ಮ. ಇದು ಸಹಜ ಕ್ರಿಯೆ. ನಮ್ಮ ಸಹಜ ಸ್ವಭಾವ ಯಾವುದೋ ಅದನ್ನು ನಾವು ಮಾಡಬೇಕೇ ವಿನಃ ಅನ್ಯವನ್ನಲ್ಲ. ಈ ಕಾರಣಕ್ಕಾಗಿ ತಂದೆ ತಾಯಿ ತಮ್ಮ ಅಭಿರುಚಿಯನ್ನು ಮಕ್ಕಳ ಮೇಲೆ ಹೇರದೆ ಮಕ್ಕಳ ನಿಜ ಸ್ವಭಾವವನ್ನು ಗುರುತಿಸಿ ಅದಕ್ಕನುಗುಣವಾಗಿ ಅವರ ಭವಿಷ್ಯವನ್ನು ರೂಪಿಸಬೇಕು. ಇಲ್ಲದಿದ್ದರೆ ಅವರ ಭವಿಷ್ಯ ಹಾಳು ಮಾಡಿದಂತಾಗತ್ತೆ. ಮಕ್ಕಳ ಪ್ರತಿಭೆ ಅವರ ಸಹಜವಾದ ಸ್ವಭಾವದಲ್ಲಿದೆ. ಪ್ರತಿಯೊಬ್ಬನೂ ತನ್ನ ಜೀವ ಸ್ವಭಾವಕ್ಕನುಗುಣವಾಗಿ ಕಾರ್ಯನಿರ್ವಹಿಸಬೇಕೇ ಹೊರತು ಇನ್ಯಾರದೋ ಧರ್ಮವನ್ನು ಅನುಸರಿಸಿ ಅಲ್ಲ. ಇಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಿನ್ನ ಸ್ವಧರ್ಮ ಆಚರಣೆಯಲ್ಲಿ ನ್ಯೂನತೆ ಇದ್ದರೂ ಸಹ ಅದು ಪರಕೀಯ ಧರ್ಮವನ್ನು ಆಚರಿಸೋದಕ್ಕಿಂತ ಸ್ವಧರ್ಮವೇ ಶ್ರೇಷ್ಠ ಅಂತಾನೆ. ಪರಧರ್ಮವನ್ನು ಎಷ್ಟು ಪರಿಪೂರ್ಣವಾಗಿ ಆಚರಿಸಿದರೂ ಅದರಿಂದ ಒಳಿತಿಲ್ಲ, ಅದು ಅಸಹ್ಯ ಮತ್ತು ಭಯಂಕರ. ಇಲ್ಲಿ ಯುದ್ಧ ಮಾಡುವುದು ಅರ್ಜುನನ ಸ್ವಭಾವ ಧರ್ಮ. ಅದನ್ನು ಬಿಟ್ಟು ಆತ ತಪಸ್ಸು ಮಾಡೋದಕ್ಕೆ ಕಾಡಿಗೆ ಹೋಗುವುದು ಆತನ ಸ್ವಧರ್ಮಕ್ಕೆ ವಿರುದ್ಧ. ಆದ್ದರಿಂದ ಸ್ವಧರ್ಮ ಪಾಲನೆ ಮಾಡು, ರಾಗದ್ವೇಷವನ್ನು ಬಿಟ್ಟು ಹೋರಾಟ ಮಾಡುವಂತಾನೆ ಶ್ರೀಕೃಷ್ಣ. ಆಗ ಅರ್ಜುನ ಶ್ರೀಕೃಷ್ಣನನ್ನು ಕೇಳ್ತಾನೆ. ಅದೇನಂತ ಮುಂದಿನ ಶ್ಲೋಕದಲ್ಲಿ ನೋಡೋಣ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.